ಆತ್ಮೀಯ ಕೇಳುಗರಿಗೆ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ Preetiya teru ಧಾರಾವಾಹಿಯ ಹದಿನೈದನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಆದ್ಯಾ, ಇದು ಸರಿ ಇಲ್ಲ. ಆದಿ ತೆಂಗಿನ ಮರದ ಬುಡದಲ್ಲಿ ನಿಂತು ಬೇಡಿಕೊಳ್ಳುತ್ತಿದ್ದನು. ಸರಿ ತೆಪ್ಪು ಎಲ್ಲ ನಂಗೆ ಗೊತ್ತಿಲ್ಲ, ಒಂದೋ ನನ್ನನ್ನು ತೆಂಗಿನ ಮರ ಹತ್ತೋಕೆ ಬಿಡು, ಇಲ್ಲ ತಪ್ಪಾಯಿತು ಅಂತ ಹತ್ತು ಬಸ್ಕಿ ಹೊಡಿ, ಎರಡೂ ಮಾಡಲಿಲ್ಲ ಅಂದರೆ ಎಂದವಳು ದನಿ ತಗ್ಗಿಸಿ, ಮದುವೆ ದಿನ ನೀನು ನನ್ನನ್ನು ಅಪ್ಕೊಂಡಿದ್ದನ್ನು ಎಲ್ಲರಿಗೂ ಹೇಳಿಬಿಡ್ತೀನಿ ಎಂದಳು. ಅದು ಮಿಸ್ಸಾಗಿ ನೀನು ಹಿಡ್ಕೊಂಡಿದ್ದು ಅಂತ ಹೇಳಿದೆ ತಾನೇ, ಹೀಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡೋದು ಸರಿನಾ? ಆದ್ಯಾಳ ತುಂಟಾಟ ಆದಿಗೆ ಪುಟ್ಟ ಮಗುವೊಂದು ಹಠ ಮಾಡಿದಂತೆ ಎನಿಸುತ್ತಿತ್ತು. ಜೋರಾಗಿ ಬೈಯಲೂ ಮನಸ್ಸಾಗುತ್ತಿಲ್ಲ. ಇನ್ನೊಂದೋ ಎರಡೋ ದಿನದಲ್ಲಿ ಮತ್ತೆ ಊರಿಗೆ ಹೊರಡುವ ಹುಡುಗಿ, ಮನದಲ್ಲಿ ಕಹಿ ಭಾವನೆ ಏಕೆಂಬ ಭಾವ. ಜೊತೆಗೆ ನಾಳೆ ಅದಿತಿಯೊಡನೆ ತನ್ನ ಬಂಧ ಬೆಸೆದರೆ ಆಗಲೂ ಆ ಹುಡುಗಿ ಇದೇ ವಿಷಯ ಹಿಡಿದು ಆಟ ಆಡಿಸಿದರೆ ಎಂಬ ಚಿಂತೆ. ಸರಿ ಹಾಗಾದರೆ ನಂಗೆ ಮರ ಹತ್ತೋಕ್ಬಿಡು ಎಂದಳು ಆದ್ಯ. ಯಾಕೆ ಮರ ಹತ್ತಿ ಬಿದ್ದು ಕೈಕಾಲು ಮುರ್ಕೊಳ್ಳೋದಕ್ಕಾ? ಅದೆಲ್ಲ ಆಗಲ್ಲ. ಆದಿಯ ಕಾಳಜಿಗೆ ಹುಡುಗಿಯ ಮನ ಸೋತಿತ್ತು. ಸರಿ ಹಾಗಾದರೆ ಬಸ್ಗೆ ಹೊಡಿ ಎಂದಳು ಆದ್ಯ ತುಂಟಾಟದಿಂದ. ಸರಿ, ಹತ್ತು ಮಾತ್ರ. ಅದಾದ ಮೇಲೆ ಮದುವೆ ಮನೆಯಲ್ಲಿ ನಡೆದ ವಿಷಯ ಇಟ್ಕೊಂಡು ಮತ್ತೆ ಬ್ಲ್ಯಾಕ್ ಮೇಲ್ ಮಾಡಬಾರ್ದು ಎಂದ ಆದಿತ್ಯ. ನೋಡೋಣ, ಹುಡುಗಿಯ ತುಂಟ ಉತ್ತರ. ನೋಡೋಣ ಗಿಡೋಣ ಅನ್ನೋ ಹಾಗಿಲ್ಲ, ನನ್ನ ಮೇಲೆ ಆಣೆ ಮಾಡಿ ಹೇಳು, ಆದಿಯ ಹಠ. ಆಣೆ ಮಾಡಿ ಹೇಳುತ್ತೀನಿ ನೀನು ನನ್ನವನು. ಹೊಸದಾಗಿ ಕೇಳಿದ ಕನ್ನಡ ಹಾಡನ್ನು ರಾಗವಾಗಿ ಹಾಡಿದಳು ಆದ್ಯ. ಆದ್ಯ ಪ್ಲೀಸ್, ಸ್ವಲ್ಪ ಸಿಟ್ಟು ಸ್ವಲ್ಪ ಗೋಗರಿತ ಅವನ ದನಿಯಲ್ಲಿ. ಓಕೆ ಓಕೆ ಓಕೆ, ನೀನು ಬಸ್ಕಿ ಹೊಡೆದ್ರೆ ನಾನು ಬ್ಲ್ಯಾಕ್ ಮೇಲ್ ಮಾಡಲ್ಲ ಎಂದಳು ನಗುತ್ತಾ. ಸರಿ ಎಣಿಸ್ಕೊ, ಒಂದು ಎರಡು ಮೂರು ಎಂದು ಹೇಳುತ್ತಾ ಆದಿ ಆರು ಬಸ್ಕಿ ಹೊಡೆಯುವಷ್ಟರಲ್ಲಿ ಹುಡುಗಿಯ ಕಣ್ಣು ತುಂಬಿತ್ತು. ಸಾರಿ ಆದಿ, ನಿಲ್ಲಿಸು, ನಾನು ಸುಮ್ಮನೆ ತಮಾಷೆ ಮಾಡಿದ್ದು ಎಂದು ಹೇಳಿ ಕಣ್ಣು ಒರೆಸಿಕೊಂಡು ಹೋದವಳನ್ನು ಕಂಡು ಏನೂ ಅರ್ಥವಾಗದೆ ನಿಂತ ಆದಿ. ಇದಿಷ್ಟನ್ನೇ ಮರೆಯಲ್ಲೇ ನಿಂತು ನೋಡಿದ್ದಳು ಅದಿತಿ. ಸ್ವಲ್ಪ ದೂರ ಇದ್ದಿದ್ದರಿಂದ ಅವರು ಆಡಿದ ಮಾತುಗಳು ಕೇಳದೇ ಹೋದರೂ ತನಗೆ ಬೇಕಾದಂತೆ ಅಂದಾಜಿಸಿತ್ತು ಮನ. ತನ್ನ ತಂಗಿಯ ಆಯ್ಕೆಗೆ ಹೆಮ್ಮೆ ಎನಿಸಿದರೂ ಮನದ ಮೂಲೆಯಲ್ಲೆಲ್ಲೋ ಚುಳ್ಳೆಂದು ನೋವಾಗಿ ಕಣ್ಣು ತುಂಬಿದ್ದೂ ಸತ್ಯವಾಗಿತ್ತು. ಬಸ್ ಸುರಭಿಯ ಮನೆಯಿಂದ ಹೊರಟಾಗಿನಿಂದಲೂ ಆದಿತ್ಯ ಅದಿತಿಯನ್ನು ಗಮನಿಸುತ್ತಲೇ ಇದ್ದ. ಯಾಕೋ ಅದಿತಿ ಮೊದಲಂತೆ ಇಲ್ಲ ಎಂಬುದನ್ನು ಗಮನಿಸಿದ್ದ.
ಮೊದಲೇ ಕಡಿಮೆ ಮಾತಿನ ಹುಡುಗಿ, ಈಗಂತೂ ಮೌನವನ್ನೇ ಹೊದ್ದು ಕುಳಿತವಳಂತೆ ಕಿಟಕಿಯ ಬದಿಯಲ್ಲಿ ನೋಡುತ್ತಾ ಹೊರನೋಟಿನಲ್ಲೇ ಕಣ್ಣನ್ನು ಕೀಲಿಸಿ ಕುಳಿತಿದ್ದಳು. ಇಷ್ಟು ದಿನ ಒಮ್ಮೊಮ್ಮೆಯಾದರೂ ತನ್ನತ್ತ ಮಿಂಚು ನೋಟ ಬೀರುತ್ತಿದ್ದ ಹುಡುಗಿ ಇಂದು ಅಪ್ಪಿತಪ್ಪಿಯೂ ಅವನೆಡೆ ಒಂದು ನೋಟವನ್ನೂ ಹರಿಸಿರಲಿಲ್ಲ. ಅವಳ ಅನ್ಯಮನಸ್ಕತೆಗೆ ಕಾರಣ ತಿಳಿಯದೆ ಮನ ಚಡಪಡಿಸಿತು. ಬಸ್ಸಿನ ಕೊನೆಯ ಸೀಟಲ್ಲಿ ಕುಳಿತಿದ್ದ ಆದ್ಯಾಳನ್ನು ವಿಚಾರಿಸಿದರೆ ತಿಳಿಯಬಹುದು ಎನಿಸಿ ಅತ್ತ ಕಡೆ ಹೆಜ್ಜೆ ಹಾಕಿದ. ಅಲ್ಲಿ ಕುಳಿತಿದ್ದ ಸುಹಾಸ್, ಆದ್ಯ, ನೇಹಾ, ನಿಹಾಲ್ ಅವರ ಜೊತೆ ಕುಳಿತು ಹರಟೆ ಹೊಡೆಯಲು ಪ್ರಾರಂಭಿಸಿದ. ಎಲ್ಲರ ನಗೆ, ಹಾಡು, ಹರಟೆ ಹೆಚ್ಚಾದಾಗ ದೊಡ್ಡವರ ಗಮನ ಕೂಡ ಅತ್ತ ಹರಿದಿತ್ತು. ಅಂತ್ಯಾಕ್ಷರಿ ಆಡುತ್ತಿದ್ದ ಹುಡುಗರ ಮಧ್ಯೆ ಆದಿತ್ಯನ ದನಿಯು ಕೇಳಿದಾಗ ವಾರುಣಿ, ಲೀಲಾ ಅಚ್ಚರಿಪಟ್ಟರು. ಲೀಲಾ ವಾರಿಜಾಳ ಕಡೆ ತಿರುಗಿ, ನೋಡೆ ವಾರಿಜಾ, ನಮ್ಮ ಆದ್ಯ ಆದಿತ್ಯನಂತ ಆದಿತ್ಯನ್ನೂ ಮಾತಾಡೋ ಹಾಗೆ ಮಾಡಿಬಿಟ್ಲು. ಮೊದಲೆಲ್ಲ ಈ ಹುಡುಗರ ಜೊತೆ ಹೆಚ್ಚು ಸೇರ್ತಾನೇ ಇರಲಿಲ್ಲ ಅವನು. ಈಗ ನೋಡು ಹೇಗೆ ಪೊರೆ ಬಿಡ್ತಾ ಇದ್ದಾನೆ ಎಂದು ನಕ್ಕರು. ವಾರಿಜಾ ಕೂಡ ತಮ್ಮ ನಗೆ ಸೇರಿಸುತ್ತಾ, ಅವಳು ಹಾಗೆ ಅತ್ತಿಗೆ, ಕಲ್ಲಿನ ಪಕ್ಕ ಕೂತ್ಕೊಂಡ್ರೆ ಕಲ್ಗೂ ಮಾತು ಕಲ್ಸಿ ಬಂದುಬಿಡ್ತಾಳೆ. ಎಷ್ಟು ಸ್ನೇಹಿತರು ಅಂತೀರ ಅವಳಿಗೆ, ಯಾವುದೇ ಬೀದಿಗೆ ಹೋಗಲಿ ಅಲ್ಲಿ ಅವಳ ಸ್ನೇಹಿತರಿರ್ತಾರೆ ಎಂದವರ ಮಾತಲ್ಲಿ ಮಗಳ ಮೇಲಿನ ವಾತ್ಸಲ್ಯ ಎದ್ದು ತೋರುತ್ತಿತ್ತು. ಲೀಲಾ, ವಾರಿಜ ಇಬ್ಬರ ಮಾತುಕತೆಯೂ ಅದಿತಿಯ ಕಿವಿ ಸೇರಿತ್ತು. ಹಿಂತಿರುಗಿ ನೋಡಿದಾಗ ಆದ್ಯಾಳನ್ನು ರೇಗಿಸಿದ ಸುಹಾಸನಿಗೆ ಆದ್ಯ ಹೊಡೆಯುತ್ತಿದ್ದರೆ ಆದಿತ್ಯ ತನ್ಮಯಳಾಗಿ ಆದ್ಯಾಳನ್ನೇ ದಿಟ್ಟಿಸುತ್ತಿದ್ದ. ಬೇಡವೆಂದರೂ ಮನ ನರಳಿತ್ತು. ಇತ್ತ ಆದಿತ್ಯನ ಮನ ಚಡಪಡಿಸುತ್ತಾ ಇತ್ತು. ಹುಡುಗರ ಮಾತು ಆಟ ನಿಲ್ಲುವ ಲಕ್ಷಣವೇ ಇರಲಿಲ್ಲ. ಆದ್ಯಾಳ ಬಳಿ ಅದಿತಿಯ ಅನ್ಯಮನಸ್ಕತೆಗೆ ಕಾರಣ ಏನು ಎಂಬುದನ್ನು ತಿಳಿಯಲು ಹೋದವ ಅಲ್ಲೇ ಕುಳಿತುಕೊಳ್ಳುವ ನಿರ್ಧಾರ ಮಾಡಿದ್ದ. ಅಂತೂ ಇಂತೂ ಆಟ ಮುಗಿದಿತ್ತು. ಕಾರಣ ಬಸ್ ತಲುಪಬೇಕಾದ ಸ್ಥಾನ ತಲುಪಾಗಿತ್ತು. ಆದ್ಯಾಳನ್ನು ಪ್ರತ್ಯೇಕವಾಗಿ ಕರೆದು ಮಾತನಾಡಿಸಲು ಸಂಕೋಚವಾಗಿ ಹಾಗೆಯೇ ಬಸ್ ಇಳಿದಿದ್ದ ಆದಿತ್ಯ. ಏನಾದರೂ ಬೇಸರವಾ? ಎಲ್ಲರೂ ಭಟ್ಟರು ಕೊಟ್ಟ ಕಾಫಿ ಕುಡಿಯುತ್ತಾ ಕುಳಿತಿದ್ದಾಗ ಅದಿತಿ ಎಂದಿನಂತೆ ಎಲ್ಲರ ಜೊತೆ ಕೂರದೆ ಅಂಗಳದಲ್ಲಿನ ಪೇರಳೆ ಮರದ ಬಳಿ ಬಂದು ಕುಳಿತಿದ್ದನ್ನು ಕಂಡು ಕಾಫಿ ಲೋಟದೊಂದಿಗೆ ಅಲ್ಲಿಗೇ ಬಂದಿದ್ದ ಆದಿತ್ಯ. ಇಲ್ಲ, ಹಾಗೇನಿಲ್ಲ, ಅವನಲ್ಲಿ ನೋಟ ಬೆರೆಸದೆ ಚುಟುಕು ಉತ್ತರ ಕೊಟ್ಟಿದ್ದಳು. ಯಾಕೋ ಯಾವತ್ತಿನ ಹಾಗಿಲ್ಲ ನೀವು, ಏನೋ ಬೇಸರದಲ್ಲಿರೋ ಹಾಗಿದೆ ಎಂದು ಆದಿತ್ಯ ಹೇಳಿದಾಗ ಸುಮ್ಮನೆ ತುಟಿ ಅರಿಸಿದ ಅರಳಿಸಿದಳು. ಈ ನಗು ಕೂಡ ಬಲವಂತದ್ದು ಅನ್ನಿಸ್ತಿದೆ. ನಿಮ್ಮನ್ನು ಹೀಗೆ ನೋಡೋದಕ್ಕೆ ತುಂಬ ಬೇಜಾರಾಗ್ತಾ ಇದೆ. ನನ್ನಿಂದ ಏನಾದರೂ ಹೆಲ್ಪ್ ಆಗೋ ಹಾಗಿದ್ರೆ ಹೇಳಿ ಎಂದಾಗ ಅವನ ಕಣ್ಣಲ್ಲೇ ಕಣ್ಣಿಟ್ಟಳು ಅದಿತಿ. ಅದಿತಿಯ ಕಣ್ಣಲ್ಲಿ ಕಂಡ ದುಃಖದ ಭಾವಕ್ಕೆ ಕನಲಿದ ಆದಿತ್ಯ. ಏನಾಯ್ತು ಅದಿತಿ, ಯಾಕೆ ಈ ದುಃಖ ಎಂದವನ ಸ್ವರದಲ್ಲಿದ್ದ ಭಾವ ಪ್ರೀತಿಯದ್ದೇ ಎಂಬುದನ್ನು ಅರಿಯಲಾರದೇ ಹೋದಳು ಅದಿತಿ. ತನ್ನನ್ನು ತಾನು ಸಂಭಾಳಿಸಿಕೊಳ್ಳುತ್ತಾ ನಗು ತುಳುಕಿಸುತ್ತಾ, ದುಃಖ ಸಾಮಾನ್ಯ ತಾನೇ, ನಮ್ಮವ್ರನ್ನೆಲ್ಲ ತೊರೆದು ಹೋಗಬೇಕಾದ್ರೆ ದುಃಖ ಆಗೋದು ಸಾಮಾನ್ಯ ಅಲ್ವೇ?
ನಾಳೆ ನಾಡಿದ್ರಲ್ಲಿ ಊರಿಗೆ ಹೊರಟು ಹೋಗಬೇಕು. ಮತ್ತೆ ಇನ್ಯಾವಾಗ ಬರೋದೋ ಏನೋ, ಇನ್ಯಾವಾಗ ಎಲ್ಲರ ಭೇಟಿನೋ ಏನೋ ಎಂದವಳ ಸ್ವರ ಒದ್ದೆಯಾಗಿದ್ದು ಕಂಡು ಆದಿತ್ಯನಿಗೂ ಕಿಡುಕೆನಿಸಿತು. ತನ್ನ ಮನಸ್ಸನ್ನು ಬಿಚ್ಚಿಡಲು ಇದು ಒಳ್ಳೆಯ ಸಮಯ ಎನಿಸಿತು ಆದಿತ್ಯನಿಗೆ. ನೀವು ಮನಸ್ಸು ಮಾಡಿದ್ರೆ ಎಂದು ಹೇಳುವಷ್ಟರಲ್ಲಿ ಅದಿತಿ ಮಗಳೇ ಎಂದು ಕರೆಯುವ ಸದ್ದು ಕೇಳಿಸಿತು. ಆದಿತ್ಯನೆಡೆ ಒಂದು ನೀರಸ ನೋಟ ಬೀರಿ ಬಂದೆಪ್ಪ ಎಂದು ಹೇಳುತ್ತಾ ಅವರಿದ್ದಲ್ಲಿ ಸಾಗಿದಳು. ಸಿದ್ದು, ಅದಿತಿ ಎಲ್ಲಿ ಕೆಲಸ ಮಾಡ್ತಾ ಇರೋದು ನಿನಗೇನಾದರೂ ಗೊತ್ತಿದೆಯಾ? ರತ್ನ ಬಿತ್ತಿ ಹೋಜ ಹೋದ ಸಂಶಯದ ಬೀಜ ಲತಾಳ ಮನದಲ್ಲಿ ಬೇರೂರಿತ್ತು. ಊಟಕ್ಕೆ ಕುಳಿತ ಮಗನ ಹತ್ತಿರ ಈ ವಿಷಯವನ್ನು ನಿಧಾನವಾಗಿ ತೆಗೆದಿದ್ದರು. ಯಾಕಮ್ಮ ಅವ್ರ ಕೆಲಸದ ವಿಷಯ ಈಗ ಯಾಕೆ? ಹೇಗಿದ್ರೂ ಅವ್ರ ಮದುವೆ ಆದಮೇಲೆ ಕೆಲಸ ಮಾಡೋದು ಬೇಕಾಗಿಲ್ಲ ತಾನೇ? ಸಿದ್ದುವಿಗೆ ತಾಯಿಯ ಮನದ ತುಮುಲದ ಅರಿವಿಲ್ಲ. ಹಾಗಲ್ಲ, ಹುಡುಗಿ ಗುಣ ನಡತೆ ಹೇಗೆ ಅಂತ ವಿಚಾರಿಸೋಣ ಅಂತ ನಿಧಾನವಾಗಿ ಲತಾ ಹೇಳಿದಾಗ ಹೆಚ್ಚು ಕಮ್ಮಿ ಚೀರಿಯೇ ಬಿಟ್ಟಿದ್ದ ಸಿದ್ದು. ಅಮ್ಮ, ಮೂರನೇವ್ರ ಮಾತು ಕೇಳಿ ನಮ್ಮವರನ್ನು ನಾವೇ ಅನ್ಬ ಅನುಮಾನಿಸೋದಾ ಎಂದ. ಯಾರು ಮೂರನೇವ್ರು ಸಿದ್ದು? ರತ್ನ ನಿನ್ನ ಖಾಸ ಸೋದರತ್ತೆ. ನಿನ್ನ ಮದುವೆ ನಿಲ್ಲಿಸೋದ್ರಿಂದ ಅವಳಿಗೇನು ಲಾಭ ಹೇಳು? ಅವಳಿಗೇನು ಹೆಣ್ಣು ಮಕ್ಕಳಿದಾರಾ ನಿನಗೆ ಮದುವೆ ಮಾಡಿಕೊಡ್ಬೇಕು ಅನ್ನೋ ದುರಾಲೋಚನೆ ಮಾಡ್ತಾ ಇದ್ದಾಳೆ ಅನ್ನೋಕೆ? ಏನೋ ತನ್ನ ಅಣ್ಣನ ಮನೆಗೆ ಬರೋ ಹೆಣ್ಣಿನ ಬಗ್ಗೆ ಸರಿಯಾಗಿ ವಿಚಾರಿಸ್ಲಿ ಅಂತ ಹೇಳಿದಾಳೆ ಅಷ್ಟೇ. ಇನ್ನು ನಮ್ಮವರು ಅಂತ ಯಾರನ್ನು ಹೇಳ್ತಾ ಇದೀಯ ನೀನು? ಅವಳನ್ನು ಕಂಡು ಇನ್ನೂ ನಾಲ್ಕು ದಿನ ಕೂಡ ಆಗಿಲ್ಲ. ನೀ ಏನೇ ಹೇಳು, ಅದಿತಿ ಬಗ್ಗೆ ವಿಚಾರಿಸೋದ್ರಲ್ಲಿ ತಪ್ಪೇನೂ ಇಲ್ಲ. ಅವರಮ್ಮನ ಚರಿತ್ರೆ ಹಾಗಿರೋದಕ್ಕೆ ತಾನೇ ನಾವು ಯೋಚನೆ ಮಾಡಬೇಕು ಅಂದಿದ್ದು ಎಂದಾಗ ಸಿದ್ದು ಊಟ ಮಾಡುತ್ತಿದ್ದ ತಟ್ಟೆಯನ್ನೇ ಎತ್ತಿ ಬಿಸಾಡಿ ಹೋಗಿದ್ದ. ಇದುವರೆಗೂ ಒಂದು ಮಾತು ಕೂಡ ತಮಗೆ ಎದುರಾಡದ ಮಗ ಹೇಗೆ ಸಿಟ್ಟು ಮಾಡಿಕೊಂಡು ಹೋಗಿದ್ದು ಲತಾ ಅವರಲ್ಲಿ ಅಸಮಾಧಾನವನ್ನು ಹೆಚ್ಚಿಸಿತು. ಯಾಕೋ ಮಗ ತಮ್ಮಿಂದ ದೂರವಾಗುತ್ತಿರುವ ಭಾವ. ತಮ್ಮ ಕರುಳು ಬರಿದಾದ ಕ್ಷಣದಿಂದಲೂ ಮಗನ ಮೇಲೆ ಜೀವವನ್ನೇ ಇಟ್ಟುಕೊಂಡಿದ್ದ ಅವರಿಗೆ ಅವನ ನಡೆ ಬರಸಿಡಿಲಂತೆ ಎರಗಿತ್ತು. ಅವರಿಗೆ ಮಗನೊಬ್ಬನೇ ಪ್ರಪಂಚ. ಇನ್ನೂ ಆ ಹುಡುಗಿ ಅವನ ಬಾಳಲ್ಲಿ ಬರುವುದೇ ನಿಶ್ಚಯವಾಗಿಲ್ಲ. ಆಗಲೇ ಅವನ ಪರ ತನ್ನ ವಿರುದ್ಧ ನಿಂತನಲ್ಲ ಮಗ, ಹೀಗಾದರೆ ಮುಂದೆ ನನ್ನ ಗತಿಯೇನು ಎಂಬ ಯೋಚನೆ ಲತಾ ಅವರನ್ನು ಕಾಡತೊಡಗಿತ್ತು. ಯಾಕತ್ಗೆ ಸಪ್ಪು ಕೂತಿದೀಯಾ? ಎಲೆ ಅಡಿಕೆ ಚೀಲ ಸೊಂಟಕ್ಕೆ ಸಿಕ್ಕಿಸುತ್ತಾ ಕೇಳಿದ ರತ್ನಾಳ ಮುಖ ನೋಡಿದ ಲತಾ ಅವರ ಕಣ್ಣು ತುಂಬಿ ಬಂದಿತ್ತು. ಅಯ್ಯೋ ಅತ್ಗೆ, ನಿನ್ನ ಕಣ್ಣಲ್ಲಿ ನೀರಾ? ಎಂಥ ಗಟ್ಟಿಗಿತ್ತಿ ನೀನು! ನನ್ನ ಅಣ್ಣನಂಥ ಅಣ್ಣ ಮಣ್ಣಲ್ಲಿ ಸೇರಿದಾಗ ಕೂಡ ಎದೆ ಗುಂದೆ ಮುಂದೆ ನಡೆದೋಳು ನೀನು. ಈಗೇನಾಯಿತು? ಕನಲಿ ಕೇಳಿದ ನಾದಿನಿಯ ಮಾತು ಲತಾಳ ದುಃಖವನ್ನು ಹೆಚ್ಚಿಸಿತು. ನೋಡ್ರತ್ನ, ನೀನು ಸುಳ್ಳು ಹೇಳಿದ್ರೂ ಕೇಳ್ತೀಯಾ, ನಿಜ ಹೇಳಿದ್ರೂ ಕೇಳ್ತೀಯ. ನನ್ನ ಮಗ ಅಪರಂಜಿ, ಒಂದು ದಿನ ಕೂಡ ನನಗೆ ಎದುರಾಡ್ದೋನಲ್ಲ.
ಅಂಥ ಹುಡುಗ ಇವತ್ತು ಆ ಅದಿತಿ ವಿಷಯಕ್ಕೆ ನನ್ನ ಮೇಲೆ ರೇಗಾಡ್ಬಿಟ್ಟ ಕಣೆ. ಅವಳ ಬಗ್ಗೆ ವಿಚಾರಿಸು ಅಂತ ಒಂದು ಮಾತು ಹೇಳಿದ್ದಕ್ಕೆ ತಿಂತಾ ಇರೋ ಅನ್ನನ ಕೂಡ ಚೆಲ್ಲಾಡಿ ಹೋಗ್ಬಿಟ್ಟ. ಸೆರಗು ಕಣ್ಣಿಗೆ ಹಚ್ಚಿದರು. ಅಯ್ಯೋ, ಸಿದ್ದು ನಿಮಗೆದುರಾಡದ? ಏನು ಹೇಳ್ತಾ ಇದ್ದೀರಾ ಅದಕ್ಕೆ? ನಮ್ಮ ಸಿದ್ದು ಬಂಗಾರ ಅಂತೋನೇ ನಿಮ್ಮ ಎದುರಾಡಿದಾನೆ ಅಂದರೆ ಅವಳು ಮೋಡಿ ಎಷ್ಟಿರಬೇಕು ಯೋಚನೆ ಮಾಡಿ. ಒಂದು ಕ್ಷಣ ಕೂತ್ ಮಾತಾಡಿಲ್ಲ, ನಗ್ನಗ್ತಾ ಊಟ ಮಾಡಿಲ್ಲ, ಆಗಲೇ ಅವಳನ್ನು ವಯಸ್ಸಿಟ್ಕೊಂಡು ಬಂದ್ಯಾನೆ ಅಂದರೆ ಬೇಡ ಅತ್ಗೆ, ಅವಳು ನಮ್ಮನೆಗೆ ಬೇಡ. ಸುಮ್ಮನೆ ಕಂಡಿಂಡಿರೋ ಹೆಣ್ಣನ್ನು ಸೊಸೆ ಮಾಡ್ಕೊಳ್ಳಿ. ಅರಿದಿರೋ ಊರು, ಅರಿದಿರೋ ಭಾಷೆ ಮಾತಾಡೋ ಹೆಣ್ಣನ್ನು ಯಾಕೆ ತಂದು ಕಷ್ಟಪಡ್ತೀರಾ? ಸಹಾನುಭೂತಿ ಪ್ರಕಟಿಸುತ್ತಾ ಲತಾ ಅವರ ಮನಸ್ಸಿನಲ್ಲಿ ಇನ್ನಷ್ಟು ವಿಷ ತುಂಬಿದಳು. ಅದು ನಾವೇ ಕೇಳ್ಕೊಂಡು ಹೋಗಿರೋ ಹೆಣ್ಣನ್ನು ನಾವೇ ಬೇಡ ಅಂತ ಹೇಗೆ ಹೇಳೋ ರತ್ನ? ದಿನ ಬೆಳಗಾದರೆ ಆ ಲೀಲಾ ಮತ್ತು ಸುತಮ್ ಸೀತಮ್ಮ ಇವ್ರ ಮುಖ ನೋಡಲೇಬೇಕಲ್ವಾ? ಥೋ, ನಾನು ಅರ್ಜೆಂಟ್ ಮಾಡಬಾರ್ದಾಗಿತ್ತು. ಇವನು ಹೇಳಿದ ಕೂಡಲೇ ಹೆಣ್ಣು ಕೇಳೋಕೆ ಹೋಗಬಾರ್ದಾಗಿತ್ತು ಎಂದು ಅಲವತ್ತುಕೊಂಡರು ಲತಾ. ಹ್ಞೂ, ಈಗ ಯೋಚನೆ ಮಾಡಿ ಏನು ಪ್ರಯೋಜನ? ಈ ದೊಡ್ಡ ದೊಡ್ಡ ಸಿಟಿ ಹುಡುಗಿರು ವಶೀಕರಣ ಗಿಶೀಕರಣ ಅಂತ ಕಲ್ತ್ಕೊಂಡಿರ್ತಾರತ್ಗೆ. ಇಲ್ಲಾಂದರೆ ಯಾವ ಹುಡುಗಿನೂ ಒಪ್ಪದೇ ಇರೋ ನಮ್ಮ ಸಿದ್ದು ಒಂದೇ ನೋಟದಾಗ ಒಪ್ಪೋದು ಅಂದ್ರೇನು? ನೀನು ಹಿಂದೆ ಮುಂದೆ ಯೋಚನೆ ಮಾಡದೆ ಹೆಣ್ಣು ಕೇಳೋದು ಅಂದ್ರೇನು? ಇನ್ನೊಂದು ಸಂಶಯವನ್ನು ಬಿತ್ತಿದಳು ರತ್ನ. ಹಂಗಂತೀಯ ರತ್ನ? ಆತಂಕ ತುಂಬಿದ ಅಚ್ಚರಿಯೊಡನೆ ಕೇಳಿದಳು ಲತಾ. ನಂಗೇನೋ ಹಾಗೆ ಅನ್ಸುತ್ತತ್ಗೆ. ನಾನು ಹೇಳೋದಂತೂ ಹೇಳಿದ್ದೀನಿ, ನೀವು ಯೋಚನೆ ಮಾಡಿ. ನಿಮಗೆ ಆ ಹುಡುಗಿ ಸರಿ ಅನ್ಸಿದ್ರೆ ಮುಂದುವರಿರಿ, ಇಲ್ಲ ಅನ್ಸಿದ್ರೆ ಬಿಟ್ಬಿಡಿ. ಬರೀ ನನ್ನ ಮಾತು ಕೇಳಿ ನಿರ್ಧಾರ ತಗೋಬೇಡಿ ಎಂದು ಹೇಳಿ ರತ್ನ ಅಲ್ಲಿಂದ ಹೊರಟಳು. ಲತಾ ರತ್ನ ಹೇಳಿದ ಮಾತನ್ನೇ ಯೋಚಿಸುತ್ತಾ ಕುಳಿತಳು. ಇತ್ತ ಸಿದ್ಧುವಿನ ಮನಸ್ಸಿಗೂ ಸಮಾಧಾನ ಇರಲಿಲ್ಲ. ಛೇ, ನಾನು ಅಮ್ಮನ ಮೇಲೆ ಯಾವತ್ತೂ ರೇಗ್ದೋನೇ ಅಲ್ಲ, ಅಂಥದ್ರಲ್ಲಿ ಇವತ್ತು ಎಷ್ಟು ರೇಗಾಡ್ಬಿಟ್ಟೆ, ತಪ್ಪು ಮಾಡಿಬಿಟ್ಟೆ. ಯಾಕಿಷ್ಟು ಕೋಪ ಬಂತು ನನಗೆ? ತಪ್ಪು ನಂದೇ, ಅಮ್ಮ ಹೇಳಿದ್ರಲ್ಲಿ ತಪ್ಪೇನೂ ಇರಲಿಲ್ಲ. ವಾರಿಜಾತೆ ಮದುವೆ ದಿನಾನೇ ಓಡ್ ಹೋಗಿತ್ತಾನೆ, ಅಮ್ಮನ ಮನಸ್ಸಲ್ಲಿ ಅದೇ ಕೂತಿದೆ. ಆದರೆ ಅದಿತಿ ಅದಿತಿಯವ್ರು ಹಂಗಲ್ಲ, ಅವರು ಅಪ್ಪಟ ಬಂಗಾರ ಅನಿಸುತ್ತೆ ನೋಡಿದ್ರೆ. ಅವ್ರ ಬಗ್ಗೆ ಸಂದೇಹ ಪಡೋದು ಸಿದ್ದುವಿನ ಮನಸ್ಸು ಸರಿ ತಪ್ಪುಗಳ ನಡುವೆ ಜೋಕಾಲಿ ಆಡುತ್ತಿತ್ತು. ಸುಮ್ಮನೆ ಕಾಲು ಕರೆದುಕೊಂಡು ಹೋದ ಕಡೆ ನಡೆದಿದ್ದ ಸಿದ್ದು ಸೀದಾ ತಮ್ಮ ತೋಟದ ಕಡೆ ನಡೆದಿದ್ದ. ತುಂಬಿ ನಿಂತ ಮರಗಳನ್ನು ಕಂಡಾಗ ಅದರ ಹಿಂದೆ ಇದ್ದ ಅಮ್ಮನ ಶ್ರಮದ ನೆನಪಾಗಿತ್ತು. ಹಗಲು ಇರುಳು ಎನ್ನದೆ ತೋಟ ಜಮೀನು ಇದರ ಉಳುವಿಗೆ ಹೋರಾಟ ಮಾಡುತ್ತಾ ತನ್ನ ಕಡೆಗೂ ಪೂರ್ತಿ ಗಮನ ನೀಡುತ್ತಿದ್ದ ಅಮ್ಮನ ಮಮತೆ ಕಣ್ಣ ಮುಂದೆ ಬಂದಿತ್ತು. ಛೇ, ಇವತ್ತು ನಾನು ಮಾಡಿದ ತಪ್ಪೆ. ನಾನು ಹಂಗೆ ಅಮ್ಮನ ಮೇಲೆ ರೇಗಬಾರ್ದಾಗಿತ್ತು. ಈಗಲೇ ಅಮ್ಮನ ಹತ್ರ ಕ್ಷಮೆ ಕೇಳಿಬಿಡ್ತೀನಿ ಎಂದು ಯೋಚಿಸಿ ಸಿದ್ದು ಲತಾ ಅವರ ಬಳಿ ಬಂದ. ತೂಗು ಕುರ್ಚಿಯಲ್ಲಿ ಕೂತು ದಿಗಂತದೆಡೆ ನೋಟ ನೆಟ್ಟು ಕುಳಿತಿದ್ದ ಲತಾ ಅವರನ್ನು ಕಂಡ ಕೂಡಲೇ ಸಿದ್ದುವಿಗೆ ದುಃಖ ಉಕ್ಕಿ ಬಂತು. ಯಾವತ್ತೂ ಅವನಮ್ಮ ಹೀಗೆ ನಿರುತ್ಸಾಹದಿಂದ ಕುಳಿತವರೇ ಅಲ್ಲ. ಅಂಥದ್ದರಲ್ಲಿ ಇಂದು ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದ ಹಾಗೆ ಕುಳಿತವರನ್ನು ಕಂಡು ತನ್ನ ಮೇಲೆ ತನಗೆ ಸಿಟ್ಟು ಉಕ್ಕಿ ಬಂದಿತ್ತು. ಸಾರಿ ಅಮ್ಮ ಎಂದು ಹೇಳುತ್ತಾ ಅವರ ಮಡಿಲಲ್ಲಿ ತಲೆ ಇಟ್ಟಿದ್ದ ಸಿದ್ದು. ಮಗನ ಬೇಸರದ ತೀವ್ರತೆ ಅರಿತ ತಾಯಿ ಮಾತೇನೂ ಆಡದೆ ಅವನ ಕಾ ಕೂದಲಲ್ಲಿ ಕೈಯಾಡಿಸುತ್ತಾ ಕುಳಿತರು. ಅವನ ಕಣ್ಣೀರು ಅವರ ಮಡಿಲನ್ನು ತೋಯಿಸಿದರೆ ಅವರ ಕಣ್ಣೀರು ಅವನ ಭುಜವನ್ನು ತೋಯಿಸುತ್ತಿತ್ತು. ಅದಿತಿ ಪುಟ್ಟ, ಸ್ವಲ್ಪ ದೂರ ವಾಕಿಂಗ್ ಹೋಗೋಣ ಬರ್ತೀಯಾ? ಶ್ರೀಕಾಂತ್ ಕೇಳಿದಾಗ ಹುಬ್ಬೇರಿಸಿ ಅಮ್ಮನ ಕಡೆ ಆದ್ಯಾಳ ಕಡೆ ನೋಡಿದಳು ಅದಿತಿ. ಏನಿವತ್ತು ಲವ್ ಬರ್ಡ್ಸ್ ಜೊತೆಯಾಗಿ ವಾಕಿಂಗ್ ಹೋಗದೆ ಮರಿ ಹಕ್ಕಿನ ಕರಿತಾ ಇದೆ, ಏನು ಸಮಾಚಾರ ಎನ್ನುತ್ತಾ ಅಮ್ಮನ ಹೆಗಲು ಬಳಸಿದಳು ಆದ್ಯ. ಇವತ್ತು ಅಪ್ಪ ಹಕ್ಕಿಗೆ ಅಕ್ಕ ಹಕ್ಕಿ ಹತ್ರ ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡೋಕ್ಕಿದೆ, ವಾರಿಜ ಅವಳ ಭಾಷೆಯಲ್ಲೇ ಉತ್ತರ ಕೊಟ್ಟರು. ತಂಗಿ ಹಕ್ಕಿಗೂ ಅದೇನು ವಿಷಯ ಅಂತ ಗೊತ್ತಾಗಬೇಕಾಗಿದೆ, ಮೂತಿ ಉದ್ದ ಮಾಡಿ ಹೇಳಿದ ಆದ್ಯಳ ತಲೆ ಮೇಲೆ ಮೊಟಕಿದ ವಾರಿಜ, ನಿನ್ನ ಟರ್ನ್ ಬಂದಾಗ ನಿನ್ನೂ ಹಿಂಗೆ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ. ಈಗ ಅಪ್ಪ ಹಕ್ಕಿ ಅಕ್ಕ ಹಕ್ಕಿ ವಾಕಿಂಗ್, ತಂಗಿ ಹಕ್ಕಿ ಅಮ್ಮ ಹಕ್ಕಿ ಜೊತೆ ಟಾಕಿಂಗ್ ಎಂದು ಹೇಳಿದಾಗ ನಾಲ್ವರು ಒಟ್ಟಿಗೆ ನಕ್ಕರು. ಸ್ವಲ್ಪ ದೂರ ನಡೆದು ಬಂದ ಮೇಲೆ ಅದಿತಿ, ಹೇಳಿಪ್ಪ ಏನು ವಿಷಯ ಎಂದಳು. ಅದು ಅದಿತಿ, ನಾನು ಸುತ್ತು ಬಳಸಿ ಮಾತಾಡೋದಿಲ್ಲ, ನೇರವಾಗಿ ಕೇಳಿಬಿಡ್ತೀನಿ, ನೀನು ನೇರವಾಗಿ ಉತ್ತರ ಹೇಳು ಎಂದವರ ಮಾತಿಗೆ ಒಪ್ಪಿಗೆ ಎಂಬಂತೆ ತಲೆ ಆಡಿಸಿದಳು ಅದಿತಿ. ನಿನ್ನ ಮದುವೆ ಮಾಡೋಣ ಅಂತ ನಾನು ನಿಮ್ಮಮ್ಮ ಅಂದ್ಕೊಳ್ತಾ ಇದ್ದೀವಿ, ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು? ನಿನ್ನ ಮನಸ್ಸಲ್ಲಿ ಯಾರಾದರೂ ಇದ್ದರೆ ಸಂಕೋಚ ಅಥವಾ ಅಂಜಿಕೆ ಇಲ್ಲದೇ ಹೇಳಿಬಿಡು. ನಾವು ಯಾವ ಜಾತಿ ಕುಲ ಅಂತಸ್ತು ಏನೂ ನೋಡೋದಿಲ್ಲ. ಹುಡುಗ ಒಳ್ಳೆಯವನಾಗಿದ್ದರೆ ಸಾಕು, ಅವ್ನು ನಿನಗೆ ಯೋಗ್ಯ ಅನಿಸಿದ್ರೆ ಖಂಡಿತ ಒಪ್ಪಿಗೆ ಕೊಡ್ತೀವಿ, ನಾವೇ ನಿಂತು ಮದುವೆನೂ ಮಾಡಿಕೊಡ್ತೀವಿ ಎಂದರು. ತಂದೆಯ ಮಾತನ್ನು ಕೇಳಿದವಳ ಕಣ್ಣ ಎದುರಿಗೆ ಚಿತ್ರವೊಂದು ಮೂಡಿಬಂತು. ಕಣ್ಮುಚ್ಚಿ ಅದನ್ನು ಮರೆಯಾಗಿಸಿ, ಹಾಗೆಲ್ಲ ಏನೂ ಇಲ್ಲಪ್ಪ, ನೀವು ಯಾರನ್ನು ಮದುವೆ ಆಗು ಅಂತೀರೋ ಅವರನ್ನೇ ಮದುವೆ ಆಗ್ತೀನಿ. ನಿಮ್ಮ ಆಯ್ಕೆ ಎಲ್ಲದರಲ್ಲೂ ಬೆಸ್ಟ್ ಇರುತ್ತೆ ಅನ್ನೋದು ನನಗೆ ಗೊತ್ತು ಎಂದಳು ಬಾರದ ನಗೆಯನ್ನು ತುಟಿಯ ಮೇಲೆ ಎಳೆದು ತರುತ್ತಾ.
ಆದಿತ್ಯ ಎನ್ನುವ ಹೆಸರು ಶ್ರೀಕಾಂತನ ಬಾಯಲ್ಲಿ ಬಂದಾಗ ಒಮ್ಮೆ ಬೆಚ್ಚಿ ಅವರನ್ನು ನೋಡಿದಳು. ಅಥವಾ ಸಿದ್ಧಾರ್ಥ, ಮುಂದುವರೆಸಿದರು ಶ್ರೀಕಾಂತ್. ಇಬ್ಬರಲ್ಲಿ ನಿನ್ನ ಆಯ್ಕೆ ಯಾರು ಅದಿತಿ ಎಂದು ಕೇಳಿದಾಗ ಮೌನವಾಗಿ ನಿಂತಳು ಅದಿತಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.